ಅವ್ರಿಗೆ ಒಂದು ಆಸೆ ಇತ್ತು, ಒಬ್ಬ ಮುಸಲ್ಮಾನ್, ಒಬ್ಬ ದಲಿತ ಈ ರಾಜ್ಯದ ಪ್ರ ಮುಖ್ಯಮಂತ್ರಿ ಆಗಬೇಕು ಅಂತ. ಅದಕ್ಕೆ ಅವರು ಭಾಳ ಪ ಪ್ರಯತ್ನ ಪಡ್ತಾ ಇದ್ದಿದ್ದು ನಜೀರ್ ಸಾ ಇವ್ರನ್ನ ಜಾಫರ್ ಶರೀಫ್ ಅವ್ರನ್ನ. ಜಾಫರ್ ಶರೀಫ್ ಮುಖ್ಯಮಂತ್ರಿ ಆಗಬೇಕು ಅಣ್ಣಯ್ಯ ಅಂತ ಹೇಳ್ತಾಯಿದ್ರು.
ಹಾಂ, ನಜೀರ್ ಸಾಬ್ ಅವ್ರದ್ದು ಬೇರೆ ಥರದ ಒಂದು ಪ್ರೊಫೈಲು.
ರಾಚೇನವ್ರನ್ನ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ತಾಯಿದ್ರು, ರಾಚೇನವ್ರನ್ನ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ತಾಯಿದ್ರು.
ಹ್ಞೂ
ಅಂದರೆ ನಾನು ನೋಡಬೇಕು ಅವರನ್ನು, ಒಬ್ಬ ಮುಸ್ಲಿಂ ಮುಖ್ಯಮಂತ್ರಿ ಆಗೋದು, ಒಬ್ಬ ದಲಿತ ಮುಖ್ಯಮಂತ್ರಿ ಆಗೋದು ನಾನು ನೋಡಬೇಕು ಅನ್ನುವಂಥ ಇತ್ತು.
ಹ್ಞೂ ಹ್ಞೂ
ಅದರಿಂದಲೇ ಅವ್ರಿಗೆ ಹೆಚ್ಚು ಸಪೋರ್ಟ್ ಮಾಡಿಕೊಂಡು ಬರಿತಾಯಿದ್ರು. ಆದರೂ ಕೂಡ ಅವ್ರನ್ನ ಕ್ರಿಟಿಕಲಾಗಿ ಬಿಡ್ತಾ ಇರಲಿಲ್ಲ. ಅವರೆಷ್ಟು ನಿಷ್ಠುರವಾಗಿರ್ತಿದ್ರು ಅಂತ ಹೇಳಲಿಕ್ಕೆ ಒಂದು ಇನ್ಸಿಡೆನ್ಸ್ ಹೇಳ್ತೀನಿ ನಿಮಗೆ. ಒಮ್ಮೆ ಅವರ central railway minister Jafar Sharif, ನಾವು ಕುಂತಿದ್ದೀವಿ, ಹಿಂಗೆ ಕುಂತಿದ್ದೀವಿ, ಜಾಫರ್ ಶರೀಫ್ರಿಂದ ಫೋನ್ ಬಂತು, ಜಾಫರ್ ಶರೀಫ್ ಸಾಹೇಬರು ನಿಮ್ಮನ್ನು ನೋಡಬೇಕಂತ ಬರ್ತಾಯಿದ್ರು.
Jafar Sharif,
ಇವರು ನನ್ನ ಯಾಕೆ ನೋಡೋಕೆ ಬರ್ತಾರೆ ಅಂತ. ಇವರು ಅವ್ರ ಪರವಾಗೇ ಇದ್ದರು, ಇದ್ದಿದ್ರು, ಪ್ರೀತಿ ಇತ್ತು, ನನ್ನ ಯಾಕೆ ನೋಡೋಕೆ ಬರಬೇಕು ಅಂತ. ಇಲ್ಲ ಸರ್, ಏನೋ ಮಾತಾಡಬೇಕಂತೆ ಬರ್ತಾರಂತೆ. ಎಷ್ಟೊತ್ತು ಬರ್ತಾರೆ ಕೇಳೋದು. ಸರ್ ಹನ್ನೆರಡು ಗಂಟೆಗೆ ಬಂದುಬಿಡ್ತಾರೆ ಮಧ್ಯಾಹ್ನ ಅಂತೇಳಿ. ಸರಿ, ನಾನು ಅಷ್ಟೇ ಕಾಯ್ದ ಆಮೇಲೆ ಕಾಯಲ್ಲ ಅಂತಂದ್ರು. ಅವ್ರ ಪಿ ಎ ಇಲ್ಲ ಸರ್ ಇಲ್ಲ ಸರ್ ಬಂದುಬಿಡ್ತಾರೆ ಅಂತ. ಹನ್ನೆರಡು ಗಂಟೆ ಆಯಿತು, ನೀನು ಕುತ್ಕೊಳ್ಳೆ, ಜಾಫರ್ ಶರೀಫ್ ಬರ್ತಾರಂತೆ ಮಾತಾಡ್ಸೋಣ ಅಂತಂದ್ರು. ನಾನು ಕೂತ್ಕೊಂಡೆ. ಆಮೇಲೆ ಒನ್ ಅವರ್ ಆಯಿತು, ಹನ್ನೆರಡು ಗಂಟೆ ಆಯಿತು, ಒಂದು ಗಂಟೆ ಆಯಿತು, ಎರಡು ಗಂಟೆ ಆಯಿತು, ಅವ್ರು ಬರಲಿಲ್ಲ. ಆಗ ಮೊಬೈಲ್ ಫೋನುಗಳಿಲ್ಲ, ಲ್ಯಾಂಡ್ ಫೋನಿಗೆ ಮಾಡಿದ್ರು, ಬರ್ತಾನೆಲ್ಲ ಕೇಳಯ್ಯ ಅಂತೇಳ್ಬಿಟ್ಟು. ಇಲ್ಲ ಸರ್ ಬಿಟ್ಬಿಟ್ಟಿದ್ದಾರೆ, ಅವರು ದಾರಿಯಲ್ಲಿದ್ದಾರೆ ಅಂತ. ಮತ್ತು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒನ್ ಅವರ್ ಆಗಿಬಿಡ್ತು. ಏ ಬಾರೆ ಹೋಗೋಣ ಅಂತ ಹೊರಟೋದ್ರು. ಹೊರಟೋಗಿ ನಾವು ಗೇಟಲ್ಲಿ ಹೋಗಿ ಎಂಟ್ರಾಗಿದ್ದೀವಿ, ಹೋಗ್ತಾ ಇದ್ದೀವಿ, ಜಾಫರ್ ಶರೀಫ್ ಕಾರು ಬಂದು ನಿಂತ್ಕೊಳ್ತು. ಓ ಸಾರಿ ಲಂಕೇಶ್, ಲೇಟ್ ಆಗಿಬಿಡ್ತು ಅಂತ ಕೈ ಕೊಟ್ಟರು. ಏಯ್ ಹೋಗ್ರಿ ಅಂತೇಳ್ಬಿಟ್ಟು ಒಂದು ಕಾರಲ್ಲಿ ಕೂತ್ಕೊಂಡು ಹೊರಟೇ ಹೋದರು. ಜಾಫರ್ ಶರೀಫ್ ಅಲ್ಲೇ ನಿಂತಿದ್ರು. ಆದರೆ ಟೈಮ್ ಮೇಂಟೈನ್ ಮಾಡದೇ ಇದ್ದರೆ ನೀನು ಯಾರಾದರೂ ಆಗಿರು, ನೀನು ಬರ್ತಾ ಇರೋದು ನಿನ್ನ ಕೆಲಸಕ್ಕೆ, ನೀನು ನನ್ನ ಅಪಾಯಿಂಟ್ಮೆಂಟ್ ತಗೊಂಡು ನನಗೋಸ್ಕರ ನನಗೋಸ್ಕರ ಬರ್ತಾಯಿಲ್ಲ, ನಿನಗೋಸ್ಕರ ಬರ್ತಾ ಇದೆಯಾ. ನನ್ನನ್ನು ಕಾಯಿಸೋದ್ರಲ್ಲಿ ಅರ್ಥ ಇಲ್ಲ. ನೀನು ಎಷ್ಟು ದೊಡ್ಡವನಾದರೂ ಆಗಿರೋ ಅಷ್ಟೆ.
ಹ್ಞೂ
ಅಂದರೆ ಅಷ್ಟು ಪ್ರೀತಿಸ್ತಾ ಇದ್ದಂಥ ಜಾಫರ್ ಶರೀಫ್ರಿಗೂ ಕೂಡ ಅವರು ಹಾಗೆ ಮಾಡಿಬಿಟ್ರು ಅವತ್ತು. ನನಗಂತೂ ಆಶ್ಚರ್ಯ ಇದು, ಒಬ್ಬ ಸೆಂಟ್ರಲ್ ರೈಲ್ವೆ ಮಿನಿಸ್ಟ್ರ್ ಬರ್ತಾರೆ ಅಂತಂದರೆ ದಿನಗಳಗಟ್ಟಲೆ ದಿನಗಳಗಟ್ಟಲೆ ಕಾಯ್ತಾರೆ ಅಂಥದ್ದು ಈ ಮನುಷ್ಯ ಕೆಲವು ಅವರ್ಸ್ ಕೂಡ ಕಾಯಲಿಲ್ವಲ್ಲ ಅಂತ.
ಜೊತೆಗೆ
ಈ ಥರದ್ದು ಅನೇಕ ಇವುಗಳನ್ನು ನಾನು ನೋಡಿದ್ದೀನಿ ರಾಜಕಾರಣಿಗಳ ಜೊತೆಯಲ್ಲಿ, ಇದ್ರ ಜೊತೆಯಲ್ಲಿ. ಪಟೇಲರು ಮುಖ್ಯಮಂತ್ರಿ ಆಗಿದ್ದರು. ಆಗ ಪತ್ರಿಕೆದು ಒಂದು ಪಾನಗೋಷ್ಠಿ ನಡೀತಾ ಇತ್ತು, ಪತ್ರಿಕೆ ವಾರ್ಷಿಕೋತ್ಸವದ್ದು.
ನಾನು ಆ್ಯಕ್ಚುಲಿ ಆ್ಯಕ್ಚುಲಿ ನಿಮ್ಗೆ ಇದನ್ನು ಕೇಳೋಣ ಅಂದ್ಕೊಂಡು ಏನಂದರೆ, ಯಾವಾಗಲಾದರೂ ಲಂಕೇಶು ಮತ್ತು ಇವರು ಇವರು ಜೆ ಎಚ್ ಪಟೇಲ್, ಯಾಕೆಂದರೆ ಜೆ ಎಚ್ ಪಟೇಲ್ ಬಗ್ಗೆ ಕೂಡ ಈ ಥರದ್ದು ಭಾಳ ಕತೆಗಳಿದ್ದಾವೆ, ಅವರು ಅವರ ಪಾನಗೋಷ್ಠಿಗಳ ಬಗ್ಗೆ.
ತೇಜಸ್ವಿ ಇದ್ದರು.
ಸೊ ಹಂಗಾಗಿ ಜೊತೆಗೆ ಸೇರಿ ಪಾನಗೋಷ್ಠಿ ಮಾಡಿದ್ರ ಅಂತ ಕೇಳೋಣ ಅಂದ್ಕೊಂಡಿದ್ದೆ.
ಅದು ನಿಜ, ನೀವು ಹೇಳಿದ್ದಂಗೆ ಆಗ ತಾನೇ ಅವರು ಚೀಫ್ ಮಿನಿಸ್ಟರ್ ಆಗಿದ್ದರು. ನಜೀರ್ ಸಾಬ್ರಿದ್ದರು, ರಾಮದಾಸ್ ಇದ್ದರು, ಕಂಬಾರ್ರಿದ್ದರು, ತೇಜಸ್ವಿ ಇದ್ದರು, ನಾವೆಲ್ಲ ಇದ್ವಿ, ಹುಡುಗರೆಲ್ಲ ನಾವೆಲ್ಲ ಇದ್ವಿ. ಆಗ ಪಟೇಲರು ಬರ್ತಾರೆ ಕಣ್ರಿ ಅಂತ ಹೇಳಿದ್ರು. ಇವರು ಬಂದು ನಜೀರ್ ಸಾಬು ಸರಿ ಪಟೇಲರು ಬಂದರು. ಬಂದ ತಕ್ಷಣ ಆ ವಾರದಲ್ಲಿ ಏನಾಗಿತ್ತು, ಪಟೇಲರು ಯಾವುದೋ ಒಬ್ಬ ಸ್ವಾಮೀಜಿಗೆ ಕಾಲಿಗೆ ನಮಸ್ಕಾರ ಮಾಡ್ತಾರಂಥದ್ದು ಫೋಟೋ ಬಂದಿತ್ತು.
ಹ್ಞೂ
ಪಟೇಲರು ಬಂದರು. ಬಂದಿದ್ದ ತಕ್ಷಣ ತೇಜಸ್ವಿ ಕೇಳಿದ್ರು, ನಿಮಗೆ ಮಾನವರಿ ಇದೆಯೇನ್ರಿ, ನಾಚಿಕೆ ಇದೆಯೇನ್ರಿ ನಿಮಗೆ, ಅವನು ಯಾವನು ಸ್ವಾಮಿಗೆ ಕಾಲಿಗೆ ಬೀಳ್ತಿರಲ್ರಿ ನೀವು ಅಂತೇಳ್ಬಿಟ್ಟು. ಹಂಗಲ್ಲ ಇದು ತೇಜಸ್ವಿ, ಅಂದರೆ ಸ್ಪರ್ಶದ ಮೂಲಕ ನಾವು ಗೌರವ ಕೊಡೋದು. ಕೆಲವರು ಕೈಗೆ ಪರ್ ಸ್ಪರ್ಶ ಕೊಡ್ತಾರೆ, ಕೆಲವರು ಕೆನ್ನೆ ಕೆನ್ನೆಗೆ ತಗಲಿಸಿ ಸ್ಪರ್ಶ ಕೊಡ್ತಾರೆ. ನಾನು ಕಾಲಿಗೆ ಸ್ಪರ್ಶ ಮಾಡಿ ಮಾಡಿದೆ ಅಂತ ಹೇಳ್ಬಿಟ್ಟಿದ್ದೆ. ಸಮರ್ಥಿಸ್ಕೊಳ್ತಿರಲ್ಲ ಅಂತೇಳ್ಬಿಟ್ಟು ಲಂಕೇಶು, ತೇಜಸ್ವಿ, ರಾಮದಾಸ್ ಎಲ್ಲರೂ ಪಟೇಲ್ ಮೇಲೆ ಬಿದ್ದುಬಿಟ್ರು. ಚೀಫ್ ಮಿನಿಸ್ಟರ್ ಅವರು ಪಟೇಲ್ ಮೇಲೆ ಬಿದ್ದುಬಿಟ್ರು.
ಹ್ಞೂ
ಎಲ್ಲ ಆಯಿತು ಎಲ್ಲ ಆಯಿತು. ಒಂದು ಸ್ವಲ್ಪ ಗುಂಡೆಲ್ಲ ಹಾಕಿದ್ಮೇಲೆ, ಆಯ್ತಪ್ಪ ಇನ್ನು ಮತ್ತೆ ನೀವು ನಾಳೆ ದೊಡ್ಡವ್ರಿಗೆ ಗೊತ್ತಾಗೋಂಗೇನು ಮಾಡಬೇಡಿ, ನಿಮ್ಮ ಪತ್ರಿಕೆಯಲ್ಲಿ ಹಾಕಬೇಡಿ ಅಂತೇಳ್ಬಿಟ್ಟು ಪಟೇಲರು ಹೇಳಿದ್ರು.
ಹ್ಞೂ
ಅಂದರೆ ಕುವೆಂಪುಗೆ ಗೊತ್ತಾಗಿದ್ದು ಅಂದರೆ ಅವರು ಅವ್ರು ಮೊದಲೇ ಸ್ವಾಮೀಜಿಗಳ ಕಂಡ್ರೆ ಆಗ್ತಾಯಿಲ್ಲ ಸ್ವ ಕುವೆಂಪುಗೆ ಕುವೆಂಪುಗೆ ಗೊತ್ತಾದರೆ ಇನ್ನೂ ಅವ್ರು ಉಗೀತಾರೆ ನನ್ನ ಅಂತೇಳ್ಬಿಟ್ಟು ಗೊತ್ತಾಗ್ದಂಗೆ ಮಾಡ್ಕೊಳ್ಳಿ ಅಂತ ಏನೋ ಹೇಳಿದ್ರು.
ಹ್ಞೂ ಹೌದು ಹೌದು ಹೌದು.
ನೆಕ್ಸ್ಟ್ ಡೇ ಪತ್ರಿಕೆಯಲ್ಲಿ ಏನು ಗೊತ್ತಾ, ಪಟೇಲರ ಕಾಲಿಗೆ ಬೀಳ್ತಾ ಇರೋಂಥ ಫೋಟೋ, ಅದ್ರ ಬಗ್ಗೆ ಒಂದು ಲೇಖನ, ಅದ್ರ ಮೇಲ್ಗಡೆ ತೇಜಸ್ವಿ ಇದು ಕುವೆಂಪು ಯಾವಾಗಲೋ ಬರೆದಿರೋಂಥ ಲೇಖನ ಹಾಕಿ ಅವ್ರು ಫೋಟೋ ಹಾಕಿದ್ರು, ಅಟ್ರಾಕ್ಟ್ ಮಾಡಲಿಕ್ಕೆ. ಕುವೆಂಪು ನೋಡೇ ನೋಡ್ತಾರಲ್ವ. ಇದು ತುಂಟತನ ಅಂತಂದರೆ ಇದು ಮಿಸ್ಚಿವೆಸ್ ಅಂತ ಇದೀವಲ್ಲ ನಾವು, ಈ ಮಿಸ್ಚಿವೆಸ್ನೆಸ್ ಅಂತಂದರೆ ಇದು ಲಂಕೇಶ್ದು.
ಹಾಂ ಹ್ಞೂ
ಮಾಡೇ ಬಿಟ್ರು ಆ ವಾರ. ಅವ್ರಿಗೆ ಹೇಳಿದ್ದೆ ತಪ್ಪಾಯಿತು ಅಂತ ಅನ್ನಿಸ್ತು ಅವ್ರಿಗೆ,
ಬಹುಶಃ ಹೇಳ್ತಾ ಇದ್ದೀರ ಮಾಡ್ತಿರ್ಲಿಲ್ವೇನೋ.
ಖಂಡಿತ ಮಾಡ್ತಾ ಇರಲಿಲ್ಲ ಅಂತ ಕಾಣುತ್ತೆ. ಹೀಗೆ ಅನೇಕ ಈ ರಾಜಕಾರಣಿಗಳ ಜೊತೆಯಲ್ಲಿ ತಮಾಷೆಗಳು ಇದೆಲ್ಲ ಭಾಳ ಇರ್ತಾಯಿತ್ತು.
ಜೆ ಎಚ್ ಪಟೇಲ್ಗೆ ಅವರು ಯಾವ ರೀತಿ ಸಂಬೋಧಿಸ್ತಿದ್ರು?
ಏ ಪಟೇಲರು ಅಂತಲೇ ಕರಿತಾ ಇದ್ರು ಅವ್ರು, ಲಂಕೇಶ್ ಅಂತಲೇ ಕರಿತಾರೆ.
ಹ್ಞೂ
ಇಬ್ಬರು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇವರು ಪಟೇಲರು ದೊಡ್ಡವರು, ಆದರೆ ಇವರು ಸಣ್ಣಗಿದ್ದರು.
ಹ್ಞೂ ಸಮಕಾಲೀನ. ಹ್ಞೂ ಹ್ಞೂ
ಅವರು ಒಂದು ಸಲ ಪತ್ರಿಕೆಯ ಇದಕ್ಕೆ ಒಂದು ಕಾರ್ಯಕ್ರಮ ನಡೀತಾ ಪತ್ರಿಕೆ ಬಗ್ಗೆ, ಪಟೇಲರು ಚೀಫ್ ಮಿನಿಸ್ಟ್ರು ಇವರೆಲ್ಲ ನಮ್ಮ ಇವರೆಲ್ಲ ಬಿಡಲಿಲ್ಲ, ಪಟೇಲ್ ಕರೆಯೋಣ ಅಂತ ಕರೆಸ್ಬಿಟ್ಟಿದ್ದಾರೆ. ಮೇಷ್ಟ್ರು ಇದ್ದಾರೆ ಮೇಷ್ಟ್ರು ಇದ್ದಾರೆ ಅಲ್ಲಿ ಮೇಷ್ಟ್ರು ಹೇಳ್ತಾ ಇದ್ದಾರೆ, ಆಗ ಕಣ್ಣಿಗೇನೋ ಆಪ್ರೇಷನ್ ಮಾಡಿಸ್ಕೊಂಬಂದಿದ್ರು. ನನಗೆ ಇದೆಲ್ಲ ನೋಡ್ತಾ ಇದ್ದರೆ ಈ ಥರ ಯಾರೋ ಒಂದು ಸ್ವಲ್ಪ ಸುಂದರವಾದ ಹೆಣ್ಮಕ್ಳು ನೋಡಿದ್ರೆ ಸ್ವಲ್ಪ ಕಣ್ಣು ಕಾಣಿಸ್ ಕಾಣಿಸಿದ್ರೆ ಸಾಕು ಅಂತಿದೆ, ನಾನು ನೋಡ್ತೀನಿ ಅಂತೇನೋ ಹೇಳ್ತಾಯಿದ್ರು. ಇವರು ಪಟೇಲರು ಇಲ್ಲಿ ಟೇಬಲ್ ಮೇಲೆ ಕುಂತಿರೋರು, ನಾನು ಅಷ್ಟೇ ಲಂಕೇಶ್, ನಾನು ಅಷ್ಟೇ ಅಂತ ಹೇಳ್ತಾವ್ರೆ ಒಂದು.
ಹ್ಞೂ ಹ್ಞೂ
ಆಮೇಲೆ ಇವರೊಂದು ಸ್ವಲ್ಪ ಕ್ರಿಟಿಕಲ್ ಆಗಿ ಪಟೇಲರನ್ನ ಇದು ಮಾಡಿ ಬೇರೆ ವಿಷಯಕ್ಕೆ, ಈ ಇಶ್ಯೂಗೆಲ್ಲ ಬೇರೆ ಇಶ್ಯೂಗೆ ಏನು ಕ್ರಿಟಿಕಲ್ ಆಗಿ ಮಾಡಿ ಬಂದು ಕೂತ್ಕೊಂಡ್ಬಿಟ್ರು. ಪಟೇಲರು ಎದ್ದು ನಿಂತ್ಕೊಂಡ್ರು. ಅವರು ಸಮಾಜವಾದಿ, ಅವ್ರೇನು ಬಿಡ್ತಾರಾ?
ಹ್ಞೂ ಹ್ಞೂ
ಅವರು ಲಂಕೇಶ್ ಪತ್ರಿಕೆ ಎಲ್ಲ ಕಸವನ್ನು ಗುಡಿಸುತ್ತೆ, ಆದರೆ ಕೆಲವು ಸರಿ ಆ ಕಸಬರ್ಕೆನೇ ಸ್ವಲ್ಪ ವಾಸನೆ ಬಂದ್ಬಿಡುತ್ತೆ ಅಂತ ಅವ್ರು ನೋಡಿದ್ರು.
ಹೀಗೆ ಕಾಲೆಳೆಯೋದು ಅಂತಾರಲ್ಲ, ಹಿಂಗಿರ್ತಾ ಇತ್ತು ಅವ್ರದ್ದು.
ಹೌದೌದು.
ಭಾಳ ಭಾಳ ಮಜಾ ಇರ್ತಿತ್ತು ಅವ್ರದ್ದು ಇದು ಎಲ್ಲ ಹಿಂಗೆ.
ತೇಜಸ್ವಿ ಜೊತೆ ಸರ್?
ತೇಜಸ್ವಿನೂ ಇವರು ಭಾಳ ಆಪ್ತರು. ಬಹುಶಃ ತೇಜಸ್ವಿ ಬಗ್ಗೆ ಭಾಳ ಚೆನ್ನಾಗಿ ಬರೆದಿರೋ ಅಂತಂದ್ರೆ ಲಂಕೇಶ್. ತೇಜಸ್ವಿ ಬಗ್ಗೆನೂ ಅಷ್ಟೇ, ಅನಂತಮೂರ್ತಿ ಬಗ್ಗೆನೂ ಅಷ್ಟೇ, ಭಾಳ ಭಾಳ ಚೆನ್ನಾಗಿ ಬರೆದಿದ್ದಾರೆ, ಭಾಳ ಪ್ರೀತಿಯಿಂದ ಬರೆದಿದ್ದಾರೆ. ಅದ್ಯಾವುದೋ ಒಂದು ಇಶ್ಯೂನ ಅವರಿಬ್ಬರಿಗೂ ಡಿಫ್ರೆನ್ಸ್ ಬಂದುಬಿಡ್ತು. ಕುವೆಂಪುದು ಕುವೆಂಪು ರಾಮಾಯಣನ ಇವರು ಅವರ ಹಸ್ತಾಕ್ಷರಗಳಲ್ಲೇ ಮುದ್ರಿಸಬೇಕು ಅಂತ ಹೊರಟರು ತೇಜಸ್ವಿ.
ಹ್ಞೂ ಯಾರು? ಹ್ಞೂ
ಅದು ಸರ್ಕಾರದಿಂದ ಆರ್ಡರ್ ಸಿಕ್ಬಿಡ್ತು. ಹಸ್ತಾಕ್ಷರದಲ್ಲಿ ಮುದ್ರಿಸಿದ್ರೆ ಅದು ಒಂದಕ್ಕೆ ಮೂರರಷ್ಟು ದಪ್ಪ ಆಗಿಬಿಡುತ್ತೆ.
ಹಾಂ
ಆಮೇಲೆ ಹಸ್ತಾಕ್ಷರಗಳನ್ನ ಓದಲಿಕ್ಕಾಗಲ್ಲ. ಅದಕ್ಕೆ ಲಂಕೇಶ್ ಏನು ಹೇಳಿದ್ರು ಅಂತಂದರೆ, ನಿಮಗೆ ಕುವೆಂಪು ಹಸ್ತಾಕ್ಷರ ನೋಡಬೇಕು ಅಂತ ಪ್ರೀತಿ ಇದ್ದರೆ ಒಂದು ಪುಟ ಹಾಕಿ, ಮಿಕ್ಕಿದ್ದೆಲ್ಲ ನೀವು ಪ್ರಿಂಟ್ ಮಾಡಿಸಿ ಅಂತ ಹೇಳಿದ್ರು. ಯಾಕೆ ಅಂತ ಹೇಳಿದ್ರೆ ಅದು ಈ ಪ್ರಿಂಟ್ ಮಾಡಿಸಿದ್ರೆ ಕಡಿಮೆ ಇದು ತಗೊಳುತ್ತೆ, ಸುಲಭವಾಗಿ ಜನಕ್ಕೆ ತಲುಪುತ್ತೆ, ಸರ್ಕಾರದಿಂದ ತರೋದ್ರಿಂದ ಸುಲಭವಾಗಿ ತಲುಪುತ್ತೆ, ಚೀಪ್ ರೇಟಾಗಿ ಕೊಡ್ಬೋದು ಅಂತ ಅವರು ಹೇಳಿದ್ರು.
ಹೌದು. ಹ್ಞೂ
ಅದು ತೇಜಸ್ವಿ ಮಿಸ್ಟೇಕ್ ಮಾಡಿಕೊಂಡು ತೇಜಸ್ವಿಗೆ ಅದು ಇದಾಗಲಿಲ್ಲ. ತೇಜಸ್ವಿ ಏನು ಮಾಡಿದ್ರು, ಅವರು ಒಂದು ಸ್ವಲ್ಪ ಸೀರಿಯಸ್ ಆಗಿ ಅಟ್ಯಾಕ್ ಮಾಡಿಬಿಟ್ರು. ಇವರು ಇವರು ಗೊತ್ತಲ್ವ, ಇವರು ಕೂಡ ದುಡ್ಡು ಮಾಡೋಕ್ಕೆ ಹಿಂಗೆಲ್ಲ ಮಾಡ್ತಾಯಿದ್ದಾರೆ ಅನ್ನೋ ಥರ ಇವರು ಕೂಡ ಅಟ್ಯಾಕ್ ಮಾಡಿದ್ರು. ಯಾಕಂದರೆ ಅದು ಆ್ಯಕ್ಚುಲಿ ಭಾಳ ಇದಾಗಿದ್ದದ್ದು. ಬೇ ನನಗೆ, ನಾನು ಲಂಕೇಶ್ ಪರವಾಗಿ ಮಾತಾಡ್ತಿದ್ದೀನಿ ಅಂತಲ್ಲ, ಲಂಕೇಶ್ ಸರಿ ಅನ್ನಿಸ್ತಿತ್ತು ನನಗೆ.
ಹ್ಞೂ ಹ್ಞೂ
ಅವ್ರು ಹೇಳಿದ್ದು ಒಂದು ಪುಟಾನ ಹಾಕಿ, ಈಗ ಅದು ಹಸ್ತಾಕ್ಷರದಲ್ಲಿ ಬರೆದಾಗ
ಗೊತ್ತಾಯ್ತು. ಅದನ್ನು ನಾವು ಟೈಪ್ ಮಾಡಿದ್ರೆ ಕಡಿಮೆ ಜಾಗದಲ್ಲಿ ಹೆಚ್ಚು ಕಂಟೆಂಟ್ ಹಾಕ್ಬೋದು.
ಕಡಿಮೆ ಜಾಗದಲ್ಲಾಗುತ್ತೆ, ಹಸ್ತಾಕ್ಷರಗಳು ಓದೋದು ಕಷ್ಟ ಆಗುತ್ತೆ. ಆಮೇಲೆ ಕೆಲವು ಅನೇಕ ಕಡೆ ಕುವೆಂಪು ಅವರು ಅಲ್ಲೊಂದು ರೌಂಡ್ ಹಾಕ್ಬಿಟ್ಟು ಕೆಳಗಡೆ ಬರೆದಿರ್ತಿದ್ರು, ಇನ್ನೊಂದು ರೌಂಡ್ ಹಾಕಿ ಮೇಲ್ಗಡೆ ಬರೀತಿದ್ರು, ಇನ್ನೊಂದು ಪೇಜಲ್ಲಿ ಬರೀತಿದ್ರು.
ಹಾಂ,
ಅದೆಲ್ಲ ಓದೋಕ್ಕೆ ತೊಡಕಾಗತ್ತಲ್ವ, ಅದು ತೊಡಕಾಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಮೇಷ್ಟ್ರು ಇದನ್ನ ಹೇಳ್ತಾಯಿದ್ರು. ಬಟ್ ತೇಜಸ್ವಿ ಆಮೇಲೆ ಇವ್ರ ಮಧ್ಯೆ ಇದ್ದಂಥ ಕೆಲವರೆಲ್ಲ ಅದನ್ನು ಇನ್ನೂ ದೂರ ಮಾಡಿಬಿಟ್ರು. ಲಂಕೇಶ್ ಮತ್ತು ತೇಜಸ್ವಿ ಮಧ್ಯೆ ಇದ್ದಂಥ ಕೆಲವರು ಸಾಹಿತಿ ರಾಜಕಾರಣಿಗಳಿದ್ರಲ್ಲ, ಅವರು ಸೇರಿ ಇಬ್ಬರು
ಸಾಹಿತಿ ರಾಜಕಾರಣಿಗಳು. ಹ್ಞೂ ಹ್ಞೂ
ಅವರು ಅವ್ರನ್ನ ದೂರ ಮಾಡಿಬಿಟ್ರು. ಅವ್ನು ಸ್ವಲ್ಪ ನಮಗೆಲ್ರಿಗೂ ಬೇಸರ ಆಯಿತು. ಯಾಕಂದರೆ ತೇಜಸ್ವಿ ಒಂದು ದೊಡ್ಡ ಪಿಲ್ಲರ್ ಥರ ಇದ್ದರು ಲಂಕೇಶ್ ಪತ್ರಿಕೆಗೆ.
ಹ್ಞೂ ಅದಕ್ಕಿಂತ ಹೆಚ್ಚಾಗಿ ಅವ್ರ ಜೊತೆಗೆ ಬೆಸ್ಟ್ ಫ್ರೆಂಡ್ ಅನ್ನೋ ರೀತಿ.
ಅಂಥ ಒಬ್ಬ ಪಿಲ್ಲರ್ನ ಕಳ್ಕೊಂಡ್ವಲ್ಲ ನಾವು. ಭಾಳ ಒಳ್ಳೆಯ ಸ್ನೇಹಿತರಾಗಿದ್ದರು ಅವರಿಬ್ಬರು, ಭಾಳ ಒಳ್ಳೆಯ ಸ್ನೇಹಿತರಾಗಿದ್ದರು.
ಹ್ಞೂ ಹ್ಞೂ ಕಂಬಾರನ್ನ, ಚಂದ್ರಶೇಖರ್ ಕಂಬಾರನ್ನ ಸಿಕ್ಕಾಪಟ್ಟೆ ಕೀಟ್ಲೆ ಮಾಡ್ತಿದ್ರಂತೆ ಲಂಕೇಶ್ ಅವರು.
ಕಂಬಾರರದ ಕಂಬಾರರ ಭ್ರಷ್ಟಾಚಾರ ಇವ್ರಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಕಂಬಾರರು ಹಂಪಿ ವಿಶ್ವವಿದ್ಯಾಲಯದಲ್ಲಿ ನಡೆಸಿದಂಥ ಭ್ರಷ್ಟಾಚಾರದ್ದು ಎಲ್ಲ ವಿವರಗಳು ಗೊತ್ತಾಗ್ಬಿಡುತ್ತೆ ಇವ್ರಿಗೆ. ಇವರು ಭ್ರಷ್ಟಾಚಾರ ವಿರೋಧಿ, ಅವರು ಎಷ್ಟೇ ಸ್ನೇಹಿತರಾದರೂ ಕೂಡ ನಿಷ್ಠುರವಾಗಿ ಬರೆಯುವಂಥದ್ದು ಇವರ ಗುಣ.
ಹ್ಞೂ
ಹಾಗಾಗಿ ಬರೆಯೋಕ್ಕೆ ಶುರು ಮಾಡಿಬಿಟ್ರು ಅಲ್ಲಿ ನಡೆದಿರುವಂಥ ಭ್ರಷ್ಟಾಚಾರ. ಆಮೇಲೆ ಕಂಬಾರರು ಅವರು ಒಳ್ಳೆ ಸಾಹಿತಿ ಆಗಿರ್ಬೋದು, ಆದರೆ ದುಡ್ಡಿನ ವಿಷಯದಲ್ಲಿ ಅಷ್ಟು
ಹ್ಞೂ
ಪರಿಶುದ್ಧರು ಅಂತ ಯಾರು ಕೂಡ ಹೇಳಲ್ಲ, ಈಗಲೂ ಕೂಡ ಯಾರು ಹೇಳಲ್ಲ. ಹಂಗಾಗಿ ಕಂಬಾರರ ಬಗ್ಗೆ ಅವರಿಗೆ ಇನ್ನೇನು ವೈಯಕ್ತಿಕವಾದ ಇದಿರಲಿಲ್ಲ. ಅವ್ರು ಕರಪ್ಟ್ ಆದ್ರಲ್ಲ, ನನ್ನ ಕಣ್ಣು ಮುಂದೆನೇ ನನ್ನ ಒಬ್ಬ ಕಲೀಗು ಈಗ ಭ್ರಷ್ಟ ಆದ್ನಲ್ಲ ಅನ್ನೋಂಥ ಅನ್ನೋ ಬೇಜ ಬೇಸರ ಇತ್ತು. ಅದರಿಂದ ಅವ್ರನ್ನೂ ಮುಲಾಜು ನೋಡದೆ ಬರೀ, ಯಾಕಂದರೆ ನಾಳೆ ಬರೀದೇ ಹೋದರೆ ಯಾರೋ ಕೇಳ್ತಾರೆ, ನಿಮಗೆ ಆಪ್ತರು ಅನ್ನೋ ಕಾರಣಕ್ಕೋಸ್ಕರ ನೀವು ಬರೀಲಿಲ್ಲ, ಬೇರೆಯವ್ರದ್ದೆಲ್ಲ ಬರೆದ್ರಲ್ಲ, ಇವ್ರು ಯಾಕೆ ಬರೀಲಿಲ್ಲ ಅಂತ ಕೇಳ್ತಾ ಇದ್ರಲ್ಲ.
ಹ್ಞೂ
ಅದಕ್ಕೋಸ್ಕರ ಅವರು ಆ ನಿಷ್ಠುರತೆನ ಇಟ್ಕೊಂಡು ಬರೆದ್ರು, ಬಿಡಲಿಲ್ಲ, ಅವ್ರನ್ನೂ ಕೂಡ ಬಿಡಲಿಲ್ಲ. ಜೊತೆಯಲ್ಲಿ ದಿನ ಬಂದು ಸಾಯಂಕಾಲ ಪಾನಗೋಷ್ಠಿ ಮಾಡಿಕೊಂಡು ಇಸ್ಪೀಟ್ ಆಡ್ಕೊಂಡು ಹೋಗ್ತಾ ಇದ್ದಂತಹ ಅವ್ರನ್ನೇ ತಮಾಷೆ ಮಾಡ್ತಿದ್ರು.
ಅದೇ ಅದೇ
ಅನೇಕ ಜನ, ರಾಮಚಂದ್ರ ಶರ್ಮಾ ಇರ್ಬೋದು, ಜಿ ಕೆ ಗೋವಿಂದರಾಯ್ ಇರ್ಬೋದು, ಮಡಸಿದ್ದನವ್ರು ಇರ್ಬೋದು, ಇವ್ರನ್ನೆಲ್ಲರೂ ಅವ್ರನ್ನೇ ತಮಾಷೆ ಮಾಡ್ತಾಯಿದ್ರು.
ಹ್ಞೂ
ಹಂಗಿರೋವಾಗ ಅವ್ರಿಗೆ ಒಬ್ಬ ವ್ಯಕ್ತಿ ಭ್ರಷ್ಟ ಆಗಿದ್ರಿಂದ ಗೊತ್ತಾದ ಮೇಲೆ ಕೂಡ ಹೆಂಗೆ ಬಿಡ್ತಾರೆ ಲಂಕೇಶ್?
ನಿಜ ಸರ್. ನೋಡಿ, ನೀವು ಅದಕ್ಕೆ ಇದು ಹೇಳಿದ್ದಕ್ಕೆ ಕೇಳ್ತೀನಿ, ಅವ್ರಿಗೆ ಇಷ್ಟೆಲ್ಲದರ ನಡುವೆ ಇಸ್ಪೀಟ್ ಆಡ್ತಾಯಿದ್ರು, ಒಂದೊಂದು ಸಲ ರೇಸ್ಗೆ ಹೋಗ್ತಿದ್ರು.
ರೇಸ್ಗೆ ಹೋಗ್ತಿದ್ರು.
ಹ್ಞೂ ಅದು ಹೆಂಗೆ ಟೈಮ್ ಹೆಂಗೆ ಹೊಂದಿಸ್ಕೊಳ್ತಿದ್ರು ಅಂತವ್ರು.
ಅದೇ ಅವರ ಅವರ ಟೈಮನ್ನ ಹೊಂದಿಸೋ ಅಂತ ಇದಿತ್ತಲ್ಲ, ಅದೇ ಭಾಳ ಗ್ರೇಟು. ಆಮೇಲೆ ಅವ್ರು ಲವಲವಿಕೆಯಿಂದ ಇರಲಿಕ್ಕೆ ಕಾರಣ ಆಗ್ತಾಯಿದ್ದಿದ್ದು ಇದೆ, ಅವರು ಎಂಗೇಜ್ ಆಗಿರ್ತಾಯಿದ್ರು.
ಹ್ಞೂ
ಆಮೇಲೆ ಎಲ್ಲವನ್ನೂ ಇಷ್ಟಪಡ್ತಾಯಿದ್ರು. ನಾನೊಮ್ಮೆ ಕೇಳಿದ್ದೆ ಯಾವುದೋ ಒಂದು ಇದಕ್ಕೆ ಹೋದಾಗ, ನಾನು ನೀನು ಒಂದು ರಿಪೋರ್ಟ್ ಮಾಡು ಇದ್ರ ಬಗ್ಗೆ, ರೇಸ್ ಕೋರ್ಸ್ ಬಗ್ಗೆ ಅಂತ ಹೇಳ್ಬಿಟ್ಟಿದ್ದೆ. ಸರ್, ನಾನು ರೇಸ್ ಕೋರ್ಸ್ ನೋಡೇ ಇಲ್ಲ, ಅದು ಕೆಟ್ಟದಲ್ವ, ಒಳಕ್ಕೆ ಹೋಗೋಗಿಲ್ಲ. ನೀನೆಂಥ ಜರ್ನಲಿಸ್ಟ್ ಕಣೆ ನೀನು, ರೇಸ್ ಕೋರ್ಸು ನೋಡಬೇಕು, ವೇಶ್ಯಾವಾಟಿಕೆನೂ ನೋಡಬೇಕು, ನೀನು ಬರೀಬೇಕಾದ್ರೆ ಜರ್ನಲಿಸ್ಟ್ ಆಗಬೇಕಾದ್ರೆ ಎಲ್ಲದಕ್ಕೂ ಗೊತ್ತಿರಬೇಕು ನಿನಗೆ.
ಹ್ಞೂ
ಬೈದ್ರು ಅವತ್ತು, ಯಾಕದನ್ನ ನೀನೇನು ಇನ್ವಾಲ್ವ್ ಆಗಬೇಕಾಗಿಲ್ಲ, ಹೋಗಿ ನೋಡೋದ್ರಲ್ಲಿ ತಪ್ಪೇನಿದೆ, ನೋಡಿ ರಿಪೋರ್ಟ್ ಮಾಡಬೇಕಾಗಿತ್ತು ನೀನು ಅಂತ ಹೇಳ್ತಾಯಿದ್ರು.
ಹ್ಞೂ
ಅಂದರೆ ನಮ್ಮನ್ನು ಹಂಗೆ ಕಲಿಸ್ತಾಯಿದ್ರು ಅವರು, ಹಂಗೆ ಇನ್ವಾಲ್ವ್ ಮಾಡ್ತಾಯಿದ್ರು ನಮ್ಮನ್ನು. ಹಾಗಾಗಿ ಇವತ್ತಿಗೂ ಕೂಡ ಒಂದು ಸಣ್ಣ ಇದನ್ನು ಹೇಳಬೇಕಾದ್ರೂ ಕೂಡ ಲಂಕೇಶ್ ನೆನಪಾಗ್ತಾರೆ.
ಹ್ಞೂ
ನಾನು ನನ್ನ ಕಮಿಷನ್ ರಿಪೋರ್ಟ್ ಬರೆಯುವಾಗಲೂ ಕೂಡ ನಾನು ಒಳಗಡೆ ಕುಂತು ಬರೆಸಿದ ಲಂಕೇಶ. ಆ ಸಣ್ಣ ಸಮುದಾಯಗಳ ಬಗ್ಗೆ ಪ್ರೀತಿ ಇತ್ತಲ್ಲ, ಆ ಪ್ರೀತಿಯಿಂದಾಗಿ ನನ್ನ ಕತೆಗಳು ಬರೆದಿದ್ದು ಕೂಡ ಅವ್ರು ಕೊಟ್ಟಂಥ ಇನ್ಫ್ಲುಯೆನ್ಸಿಂದಲೇ ಕತೆ ಬರೆದಿದ್ದು.
ಹ್ಞೂ
ಒಂದು ಸಂವಿಧಾನದ ಇದನ್ನು ಕನ್ನಡಕ್ಕೆ ತರಬೇಕು ಅಂತ ಮಾಡಿದಾಗಲೂ ಕೂಡ ನನಗೆ ಒಳಗಡೆ ಇದ್ದಿದ್ದು ಲಂಕೇಶ. ನನ್ನ ನನ್ನ ಒಳಗಡೆ it's a driving force, Lankesh a driving force.
ಹ್ಞೂ ಹ್ಞೂ
ಅಷ್ಟು ಪ್ರೀತಿಸ್ತಿದ್ದೆ, ಅಷ್ಟು ಅವ್ರನ್ನ ಇನ್ವಾಲ್ವ್ ಮಾಡ್ಕೊಂಡಿದ್ದೀನಿ. ಅದರಿಂದಾಗಿ ನಾನೆಲ್ಲೂ ತಪ್ಪೋಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅನಿಸುತ್ತೆ ನನಗೆ.
ಮತ್ತು ಸರ್, ಕಡೆದಾಗಿ ನನಗೆ ಇವರು ಅವ್ರು ಆ್ಯಕ್ಚುಲಿ ಕಡಿಮೆ ಬರೆದ್ರು ಅಂತ ಅನಿಸುತ್ತೆ ನನಗೆ ಆ ವಿಷಯದಲ್ಲಿ. ಅಂಬೇಡ್ಕರ್ ಬಗ್ಗೆ ನಾನು ಓದಿದ್ದು ಅಂಬೇಡ್ಕರ್ ಲಂಕೇಶ್ ಬರೆದ್ರೆ ಭಾಳ ಕಡಿಮೆ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಅವಾಗ ಬಹುಶಃ ಈಗಿನ ಪರಿಸ್ಥಿತಿಯಲ್ಲಿದ್ದರೆ ಹೆಚ್ಚು ಬರೀತಿದ್ರು ನಾವು.
ಖಂಡಿತ.
ಹಾಂ
ಅದು ಏನಾಯಿತು ಗೊತ್ತಾ ಧರಣೀಶ್, ನಮಗೆ ಮಹಾರಾಷ್ಟ್ರ ಸರ್ಕಾರ ಅಂಬೇಡ್ಕರ್ ವಾಲ್ಯೂಮ್ಸ್ ತರೋವರೆಗೂ ಕೂಡ ನಮಗೆ ಅಂಬೇಡ್ಕರ್ ದಕ್ಕಿರಲಿಲ್ಲ.
ಹ್ಞೂ
ದಲಿತ ಚಳವಳಿ ನೈನ್ಟೀನ್ ಸೆವೆಂಟಿ ಫೋರ್ ಸೆವೆಂಟಿ ಫೈವಲ್ಲಿ ಸ್ಟಾರ್ಟ್ ಆದಾಗ ಅಂಬೇಡ್ಕರ್ ಬಗ್ಗೆ ಮಾತಾಡೋರೇ ಇರಲಿಲ್ಲ.
ಹ್ಞೂ
ಪೆರಿಯಾರ್ ಬಗ್ಗೆ ಮಾತಾಡ್ತಿದ್ವಿ, ಲೋಹಿಯಾ ಬಗ್ಗೆ ಮಾತಾಡ್ತಿದ್ವಿ, ಕಾರ್ಲ್ ಮಾರ್ಕ್ಸ್ ಬಗ್ಗೆ ಮಾಡ್ತಾಯಿದ್ವಿ, ಮಾವೋ ಬಗ್ಗೆ ಮಾತಾಡ್ತಾಯಿದ್ವಿ, ಅಂಬೇಡ್ಕರ್ ಬಗ್ಗೆ ಮಾತಾಡೋರೇ ಇರಲಿಲ್ಲ. ಆಮೇಲೆ ಅಷ್ಟೋ ಇಷ್ಟೋ ದಕ್ಕಿದ್ದನ್ನು ನಾವು ಇಟ್ಕೊಂಡು ಅಂಬೇಡ್ಕರ್ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿದ್ದು. ಆ ಕಾನ್ಸ್ಟಿಟ್ಯೂಷನ್ ಕೂಡ ಯಾರಿಗೂ ಅರ್ಥ ಆಗಿರಲಿಲ್ಲ. ನೀವು ಲಂಕೇಶೇ ಅಲ್ಲ, ಕುವೆಂಪುವಿಂದ ಹಿಡಿದು ಲಂಕೇಶರ್ವರೆಗೂ ಯಾವ ಸಾಹಿತಿನೂ ಅಂಬೇಡ್ಕರ್ ಬಗ್ಗೆ ಸೀರಿಯಸ್ ಆಗಿ ಬರ್ತಿಲ್ಲ.
ಅಲ್ಲ, ನಾ ಬೇರೆಯವ್ರ ಬಗ್ಗೆ ಹ್ಞೂ
ಎಪ್ಪತ್ತು ಎಂಬತ್ತು ತೊಂಬತ್ತರ ದಶಕದಲ್ಲಿ ನಾನು ಹೇಳ್ತಾ ಇದ್ದೇನೆ. ಯಾಕಂತಂದರೆ ತೊಂಬತ್ತರ ದಶಕದ ನಂತರ ನಮಗೆ ಅಂಬೇಡ್ಕರ್ ವಾಲ್ಯೂಮ್ಸ್ ಬರೋಕ್ಕೆ ಶುರುವಾಗಿತ್ತು, ನಮಗೆ ಪುಸ್ತಕಗಳು ಬರೋಕ್ಕೆ ಶುರುವಾಗಿತ್ತು, ಆಮೇಲೆ ಇವ್ರಿಗೆ ದಕ್ಕೋಕ್ಕೆ ಶುರುವಾಗಿತ್ತು.
ಹೌದು.
ಬಹುಶಃ ಇವತ್ತಿದ್ದಿದ್ದರೆ ಅವರು ನಾವು ಲಂಕೇಶ್ನ ಇವತ್ತಿನ ಸ್ಥಿತಿಗೆ ಊಹಿಸ್ಕೊಂಡಿದ್ದು ಅಂತ ಹೇಳಿದ್ರೆ, ನೀವು ಹೇಳ್ದಂಗೆ ಅಂಬೇಡ್ಕರ್ ಬಗ್ಗೆ ವಾಲ್ಯೂಮ್ಸ್ ಬರಿತಾಯಿದ್ರು ಅವರು.
ಹ್ಞೂ
ಯಾಕಂದರೆ ಅವ್ರಿಗೆ ಅರ್ಥ ಆಗ್ಬಿಡ್ತಾಯಿತ್ತು, ಅಂಬೇಡ್ಕರ್ನ ಜೀರ್ಣಿಸ್ಕೊಳ್ಳೋ ಶಕ್ತಿ ಇತ್ತು ಅವ್ರಿಗೆ, ಅಷ್ಟು ಚೆನ್ನಾಗಿ ಅವರು ಬರಿ ಬರೆದು ಬಿಡ್ತಾಯಿದ್ರು. ಆದರೆ ದಕ್ಕಿರಲಿಲ್ಲ. ನಾವು ನೋಡ್ತಾ ಇದ್ವಲ್ಲ, ನಮಗೆ ನಾವೇ ಬರಿತಾ ಇರಲಿಲ್ಲ, ನಾವು ಅದ್ರ ಬಗ್ಗೆ ಮಾತಾಡ್ತಾ ಇರಲಿಲ್ಲ.
ಹ್ಞೂ
ನಮಗೂ ಕೂಡ ಸಿಕ್ಕಿದ್ದು ಆಮೇಲೆ ಎರಡು ಸಾವಿರದ ನಂತರವೇ ನಮಗೆ ಲಂಕೆ ಇದು ಅಂಬೇಡ್ಕರ್ ಹೆಚ್ಚು ಸಿಗೋಕೆ ಶುರುವಾಗಿದ್ದು. ಈ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಲ್ಲಿ ಶುರುವಾಗಿ ಶುರುವಾಗಿತ್ತು. ಆಮೇಲೂ ಕೂಡ ಬರೀ ಅವರ ಜೀವನ ಚರಿತ್ರೆ ಬಗ್ಗೆನೇ ಹೇಳ್ತಾಯಿದ್ರು. ಲ ಅಂಬೇಡ್ಕರಿಸಮ್ ಬಗ್ಗೆ, ಅಂಬೇಡ್ಕರ್ ಅವರ ಬೇರೆ ಬೇರೆ, ಈಗ ಬರೀ ಅಂಬೇಡ್ಕರ್ ಅಂದರೆ ರಿಸರ್ವೇಷನ್ ಒಂಥರ ಆಗಿಬಿಟ್ಟಿತ್ತು.
ಹ್ಞೂ
ಅವ್ರು ಕೊಟ್ಟಂಥ ಬೇರೆ ಕೊಡುಗೆಗಳು, ಅವರು ನೀರಾವರಿಗೆ ಕೊಟ್ಟಂಥ ಕೊಡುಗೆ, ಎಕನಾಮಿಕ್ಸಿಗೆ ಕೊಟ್ಟಂಥ ಕೊಡುಗೆ, ಆಮೇಲೆ ಪಾರ್ಲಿಮೆಂಟ್ ಪಾರ್ಲಿಮೆಂಟರಿ ಇದಕ್ಕೆ ಕೊಟ್ಟಂಥ ಕೊಡುಗೆ, ಸಂವಿಧಾನಕ್ಕೆ ಕೊಟ್ಟ ಕೊಡುಗೆ, ಈ ಯಾವುದೂ ಡಿಸ್ಕಸ್ಸೇ ಆಗಿರಲಿಲ್ಲ. ಈಗೀಗ ಡಿಸ್ಕಸ್ ಆಗ್ತಾಯಿದೆ. ಈ ಸಂದರ್ಭದಲ್ಲಿ ಏನಾದರೂ ಲಂಕೇಶ್ ಇದ್ದಿದ್ದರೆ ಬಹುಶಃ ಅದ್ಭುತವಾಗಿ ಅಂಬೇಡ್ಕರ್ನ ಬರೆಯೋಕ್ಕೆ ಸಾಧ್ಯ ಆಯಿತು. ನಿಜವಾಗ್ಲೂ ನಾವು ಅದನ್ನು ಮಿಸ್ ಮಾಡ್ಕೊಳ್ತಿದ್ದೀವಿ ಅಂತ ಅನಿಸುತ್ತೆ ನನಗೆ.
ಅಲ್ಲ, ನನಗೂ ಭಾಳ ಸಲ ಹಂಗನ್ನಿಸ್ತದೆ.
ಖಂಡಿತ ಖಂಡಿತ. ಯಾಕಂದರೆ ಅಂಬೇಡ್ಕರ್ ಲಂಕೇಶ್ ಅವ್ರ ಕೈಗೆ ಸಿಗಬೇಕಿತ್ತು, ಸಿಕ್ಕಿರಲಿಲ್ಲ.
ಹ್ಞೂ
ಇನ್ನೇನು ಪ್ರಿಜಿಡಿಸ್ ಇರಲಿಲ್ಲ
ನಾನು ನಾನು ಪ್ರಿಜುಡಿಸ್ ಇದ್ದಿದೆ ಅಂತ ಹೇಳಲಿಲ್ಲ, ಆದರೆ ಗಾಂಧಿ ಬಗ್ಗೆ ನೀವು ಹೇಳ್ದಂಗೆ ಭಾಳಷ್ಟು ಸಲ, ಲೋಹಿಯಾ ಬಗ್ಗೆ ಭಾಳಷ್ಟು.
ಇರಲಿಲ್ಲ. ಹಾಂ, ಗಾಂಧಿ ಸಿಕ್ತಿತ್ತು ನಮಗೆ, ಗಾಂಧಿ ಸಿಕ್ತಿತ್ತು, ಗಾಂಧಿ ಅವೈಲಬಿಲಿಟಿ ಇತ್ತು, ಗಾಂಧಿ ಬಗ್ಗೆ ಸಾವಿರಾರು ಪುಸ್ತಕಗಳು ಬಂದ್ಬಿಟ್ಟಿತ್ತು.
ಹ್ಞೂ
ಆದರೆ ಅಂಬೇಡ್ಕರ್ ಬಗ್ಗೆ ಇರಲೇ ಇಲ್ವಲ್ಲ, ಪುಸ್ತಕನೇ ಇರಲಿಲ್ವಲ್ಲ. ಧನಂಜಯ ಕೀರ್ ಬರೆಯೋವರೆಗೂ ಕೂಡ ಸರಳವಾಗಿ ಅಂಬೇಡ್ಕರ್ನ ಅರ್ಥ ಮಾಡಿಸುವಂಥ ಒಂದು ಪುಸ್ತಕ ಇರಲಿಲ್ಲ. ಈಗ ಧನಂಜಯ ಕೀರ್ ಪುಸ್ತಕನೇ ಅತ್ಯಂತ
ಅಲ್ಲ, ನಾನು ಅದನ್ನೇ ಹೇಳ್ತಿರೋದು, ಈಗೇನು ಲಂಕೇಶ್ ಇದ್ದಿದ್ರೆ ಅಂಬೇಡ್ಕರ್ ಅವರನ್ನು ಇನ್ನಷ್ಟು ಸರಳವಾಗಿ ಜನಕ್ಕೆ ತಿಳಿಸ್ ಹ್ಞೂ ಹ್ಞೂ
ಖಂಡಿತ ವಿಸ್ತೃತವಾಗಿ ಇನ್ನಷ್ಟು ಎವಲ್ಯೂಟ್ ಮಾಡಿ ಬರಲಿಕ್ಕೆ ಸಾಧ್ಯ ಆಗ್ತಾಯಿತ್ತು. ಅದು ಅದನ್ನೇ ನಾನು ಮಿಸ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇರೋದು. ಅಂಬೇಡ್ಕರ್ನ ನಮಗೆ ಅವರ ಅವರ ಕನ್ನಡದಲ್ಲಿ, ಲಂಕೇಶ್ ಅವರ ಕನ್ನಡ ಕನ್ನಡ ಮತ್ತು ಲಂಕೇಶ್ ಅವರ ಆಲೋಚನೆಯಲ್ಲಿ ಅಂಬೇಡ್ಕರ್ನ ಪ್ರೆಸೆಂಟ್ ಮಾಡ್ತಾ ಇದ್ದಿದ್ದಿತ್ತಲ್ಲ, ಅದನ್ನ ಕಲ್ಪಿಸ್ಕೊಂಡ್ರೆ ಭಾಳ ಗ್ರೇಟ್ ಅನಿಸುತ್ತೆ ನಿಜವಾಗ್ಲೂ.
ಅಲ್ವಾ? ಹೌದು. ಹ್ಞೂ
ವೆರಿ ಥ್ರಿಲ್ಲಿಂಗ್ ಅದು.
ಸರ್, ಕಡೆಯದಾಗಿ ಅವ್ರಿಗೆ ಏನೋ ಅವರ ಮಕ್ಕಳ ಬಗ್ಗೆ ಹೆಂಗೆ ಹೆಂಗೆಲ್ಲ ಇರ್ತೀವಿ ಅಂದರೆ, ನಾನು ಹೇಳ್ತೀನಿ ಮಕ್ಕಳು, ಫ್ಯಾಮಿಲಿ, ಯಾಕೆಂದರೆ ನೀವು ಅವ್ರು ಹೇಳ್ದಂಗೆ, ನೀವು ಹೇಳ್ದಂಗೆ ಇಷ್ಟೊತ್ತು ಎಕ್ಸ್ಪ್ಲೇನ್ ಮಾಡ್ದಂಗೆ ಅಥವಾ ಡಿಸ್ಕಸ್ ಮಾಡ್ದಂಗೆ ಸದಾ ಬೇರೆ ಥರ ಈ ಥರ ಅಂದರೆ ಬರವಣಿಗೆ, ಓದು ಅಥವಾ ಏನು ಅವರ ಬೇರೆ ಸ್ನೇಹಿತರ ಭೇಟಿ, ರಾಜಕೀಯ ಈ ಥರದಲ್ಲೇ ಅವ್ರು ಇದಾಗ್ಬಿಟ್ಟಿದ್ರಿಂದ ಕುಟುಂಬದ ಜೊತೆಗೆ ಹೇಗಿರ್ತಿದ್ರು ಅವರು?
ಅವರು ಲಂಕೇಶ್ ಪತ್ರಿಕೆ ಇದ್ದಾಗ ಕೆಳಗಡೆ ಪತ್ರಿಕೆ ಆಫೀಸ್ ಇರ್ತಿತ್ತು, ಮೇಲ್ಗಡೆ ಅವ್ರ ಕುಟುಂಬ ಇರ್ತಿತ್ತು, ಅದರ ಸಂಪರ್ಕದಲ್ಲಿ ಇರ್ತಾಯಿದ್ರು.
ಭಾಳ ಕಡಿಮೆ ಅಂತ.
ಆದರೆ ಅಷ್ಟೇನು ಅವರು ಅಟ್ಯಾಚ್ಮೆಂಟು ಇರಲಿಲ್ಲ, ಅಷ್ಟೇ ಡಿಟ್ಯಾಚ್ಮೆಂಟು ಇರಲಿಲ್ಲ, ಭಾಳ ಸಹಜವಾಗಿ ಇದು ಮಾಡಿಕೊಂಡಿರ್ತಾಯಿದ್ರು. ಆಮೇಲೆ ಅವರು ಎಂದೂ ಕೂಡ ಆ ಕುಟುಂಬದ ಬಗ್ಗೆ, ಕುಟುಂಬನ ಇಲ್ಲಿ ಸೇ ತಗೊಂಬರೋದ್ರ ಬಗ್ಗೆ, ಕುಟುಂಬನ ಪ್ರೆಸೆಂಟ್ ಮಾಡೋದ್ರ ಬಗ್ಗೆ, ಕುಟುಂಬದ ಬಗ್ಗೆ ಬರೆಯೋದ್ರ ಬಗ್ಗೆ ಎಂದೂ ಯೋಚನೆನೇ ಮಾಡಿರಲಿಲ್ಲ ಅವರು. ಗೌರಿನೂ ಕೂಡ, ಗೌರಿ ಒಬ್ಬ ಜರ್ನಲಿಸ್ಟ್ ಆಗಿದ್ದರೂ ಕೂಡ ಲಂಕೇಶ್ ಪತ್ರಿಕೆ ಲಂಕೇಶ್ ಇರೋವರೆಗೂ ಕೂಡ ಗೌರಿಗೆ ಅಲ್ಲಿ ಬರೆಯುವಂಥ ಅವಕಾಶನೇ ಸಿಕ್ಕಿರಲಿಲ್ಲ ಗೌರಿಗೆ.
ಹೌದು
ಹಂಗೆ ಅಂಥದ್ದು ಅಷ್ಟು ನಿಷ್ಠುರವಾಗಿದ್ದರು ಅವರು. ಅಂತಂದರೆ ಕನ್ನಡನ ಬಳಸುವಂಥದ್ದು, ಕನ್ನಡ ಇ ಡಿ ಎಮನ್ನು ಬಳಸುವಂಥ ಇದು ಬೇಕು, ಇಂಗ್ಲೀಷ್ ಬರಹಗಾರರಿಂದ ನಾವು ಬರ್ಸ್ಕೋಬೇಕಾಗಿಲ್ಲ ಅನ್ನೋ ಅರ್ಥದಲ್ಲಿ ನಾವು ಹೇಳ್ತಾಯಿದ್ರು. ಯಾಕಂದರೆ ಅವ್ರು ಇಂಗ್ಲೀಷಲ್ಲಿ ಭಾಳ ಬರಿತಿದ್ರು ಆಗಲೇ, ಗೌರಿ ಬರಿತಿದ್ರು ಪ ಪತ್ರಿಕೆಯಲ್ಲಿ.
ಹೌದು, ಗೌರಿ ಲಂಕೇಶ್ ಇಂಗ್ಲೀಷಲ್ಲಿ ಬರೀತಿದ್ರು, ಬೇರೆ ಪತ್ರಿಕೆಯಲ್ಲೆಲ್ಲ ಕೆಲಸ ಮಾಡ್ತಿದ್ರು. ಹ್ಞೂ,
ಆಗ ಸಂಡೇನಲ್ಲಿ ಕೆಲಸ ಮಾಡ್ತಿದ್ರು, ಯಾವುದೋ ಪತ್ರಿಕೆ ಇದರಲ್ಲಿ ಮಾಡ್ತಾಯಿದ್ರು.
ಸಂಡೇ ಇಂಡಿಯನ್. ಹ್ಞೂ,
ಆದರೆ ಇದನ್ನು ಲಂಕೇಶ್ ಪತ್ರಿಕೆಯಲ್ಲಿ ಒಂದು ಲೇಖನ ಕೂಡ ಬಂದಿರಲಿಲ್ಲ ಅವ್ರು ತೀರ್ಕೊಳ್ಳೋರ್ಗೂ ಕೂಡ. ಅಂದರೆ ಅವರು ಎಂದೂ ಅಂದ್ಕೊಂಡಿರಲಿಲ್ಲ. ಹಾಗಾಗಿ ಅವರು ಕುಟುಂಬದ ಬಗ್ಗೆ ಇನ್ನೇನು ಬೇರೆ ಇನ್ನೇನು ಹೆಚ್ಚು ಅವರು ಇದು ಮಾಡ್ತಾ ಇರಲಿಲ್ಲ.
ಅಲ್ಲಲ್ಲ, ಅದೇ ನಾನು ಏನಂದರೆ ಇಷ್ಟೆಲ್ಲ ಒಂದು ಅವರು ಒಂದು ಸಾರ್ವಜನಿಕ ವ್ಯಕ್ತಿ ಆಗಿಬಿಟ್ಟಿದ್ರು ಅಲ್ವಾ?
ಹೌದು. ಆಮೇಲೆ ಅವ್ರಿಗೆ ನೀವಾಗಲೇ ಹೇಳ್ದಂಗೆ ಇಷ್ಟೊಂದು ಇದ್ರಲ್ಲಿ ತೊಡಗಿಸ್ಕೊಂಡಿರೋದ್ರಿಂದಾಗಿ ಅದರಲ್ಲಿ ತೊಡಗಿಸ್ಕೊಳಕ್ಕಾಗ್ತಾ ಇರಲಿಲ್ಲ ಮತ್ತು ಭಾಳ ಕಡಿಮೆ ತೊಡಗಿಸ್ಕೊಳ್ತಿದ್ರು ಅಂತ ನನಗನ್ಸುತ್ತೆ. ಅವ್ರಿಗಿದ್ದ ಟೈಮು ಭಾಳ ಕಡಿಮೆ ಅಷ್ಟೆ.
ಗೌರಿ ಬಗ್ಗೆ ಭಾಳ ಪ್ರೀತಿ ಇತ್ತು ಅಂತ ಅನ್ಸುತ್ತೆ ಅವ್ರಿಗೆ.
ಭಾಳ ಪ್ರೀತಿ ಇತ್ತು, ನಾವು ನೋಡ್ತಿದ್ವಿ ಅದನ್ನ ಭಾಳ.
ಹ್ಞೂ, ಯಾಕಂದ್ರೆ ಆ ಒಂದು ಗೌರಿ ಕ್ಯಾರೆಕ್ಟರ್ ಕಾರಣಕ್ಕೋಸ್ಕರ, ಅದೊಂದು ಅದೊಂದು ರೆಬೆಲಿಯನ್ ಕ್ಯಾರೆಕ್ಟರ್, ಬೋಲ್ಡ್ ಆಗಿರ್ತಿದ್ರು, ಇದು ಕಾರಣಕ್ಕೋಸ್ಕರ.
ಗೌರಿ ಆಮೇಲೆ ಹೌದು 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 ಪ್ರೀತಿ ಇತ್ತು. ಹಾಗೆ ನೋಡಿದ್ರೆ ಗೌರಿಗಿಂತಲೂ ಹೆಚ್ಚು ಪ್ರೀತಿ ಇದ್ದಿದ್ದು ಬೇಬಿ ಮೇಲೆ. ಬೇಬಿ ಅಂತ ನಾವು ಕರಿತೀವಿ, ಕವಿತನ ಮೇಲೆ ಕವಿತನ ಮೇಲೆ ಹೆಚ್ಚು ಪ್ರೀತಿ ಇತ್ತು.
ಹ್ಞೂ, ಕವಿತಾ.
ಆಮೇಲೆ ಅವನ ಬಗ್ಗೆನೂ ಭಾಳ ವ್ಯಾಮೋಹ ಇತ್ತು, ಮಗನ ಬಗ್ಗೆನೂ ಭಾಳ ವ್ಯಾಮೋಹ ಇತ್ತು.
ಹ್ಞೂ, ಹೌದು. ಅವ್ರನ್ನ ಸ್ಪೋರ್ಟ್ಸ್ ರಾಜು ಪತ್ರಿಕೆ ಅಂತ ಇರಬೇಕು.
ಅವನಿಗೊಂದು ಪತ್ರಿಕೆನೇ ಮಾಡಿಕೊಟ್ರು, ಎಲ್ಲ ಮಾಡಿದ್ರು. ಇಲ್ಲ, ಇನ್ನೇನೋ ಬೇರೆ ಹೆಸರಿತ್ತು, ಆಲ್ರೌಂಡರ್ ಅಂತ, ಆಲ್ರೌಂಡರ್ ಅಂತ ಒಂದು ಮಾಡಿಕೊಟ್ರು.
ಇಲ್ಲ ಇಲ್ಲ, ರಾಜು ಪತ್ರಿಕೆ ಅಂತಲೇ ಆಲ್ರೌಂಡರ್. ಹಾಂ, ಓಕೆ.
ಅದೇನು ಕ್ಲಿಕ್ ಆಗಲಿಲ್ಲ. ಆದರೆ ಮಾವನ ಬಗ್ಗೆ ಒಂದು ಸ್ವಲ್ಪ ವ್ಯಾಮೋಹ ಇತ್ತು ಅದು ಒಂದು ಸ್ವಲ್ಪ.
ಹ್ಞೂ,
ಆದರೂ ಕೂಡ ಒಂದು ಕಡೆ ಬರೆದಿದ್ದು ಭಾಳ ಚೆನ್ನಾಗಿತ್ತು. ರಾಮು ಎಂಬ ಹುಡುಗ ಅಂತ ಅವನ ಬಗ್ಗೆನೇ ಒಂದು ಟಿಕೆಟ್ ಇಟ್ಬಿಟ್ಟೆ, ರಾಮು ಎಂಬ ಹುಡುಗ ಅಂತೇಳ್ಬಿಟ್ಟು ಅವನಿಗೆ ಆಕ್ಸಿಡೆಂಟ್ ಆದಾಗ ಒಂದು ಟಿಕೆಟ್ ಇಟ್ಬಿಟ್ಟೆ ಬರ್ತಾರೆ.
ಹಾಂ, ಹ್ಞೂ, ಹೌದು.
ಒಬ್ಬ ತಂದೆ ಮಗನ ಹೆಂಗೆ ನೋಡಬೇಕು ಅನ್ನೋದಕ್ಕೆ ಆ ಟಿಕೆಟ್ ಇಪ್ಪನೆ ಸಾಕನ್ಸುತ್ತೆ. ಹೆಂಗೆ ಅವನ ಬಗ್ಗೆ ತಾಯಿ ಬಗ್ಗೆ ಬರೀತಾರೋ ಹಂಗೆ ಮಗನ ಬಗ್ಗೆ ಬರೆಯುವಂಥ ಇದೆಯಲ್ಲ, it's great ಇದು ಅನಿಸುತ್ತೆ ನನಗೆ.
ಹ್ಞೂ, ಅಲ್ವಾ? ಲಂಕೇಶ್ ಏನೂ ಬಿಟ್ಟೇ ಇಲ್ಲ ಅಂತ ಅನಿಸುತ್ತೆ.
ಏನೂ ಬಿಟ್ಟಿಲ್ಲ. ನನಗನ್ಸುತ್ತೆ ಇದೊಂದು ಇಪ್ಪತ್ತು ವರ್ಷ ಇದ್ದಿದ್ದರೆ ಭಾಳ ಚೆನ್ನಾಗಿರ್ತಾಯಿತ್ತು. ಕರ್ನಾಟಕ ಇಷ್ಟೊಂದು ಹಾಳಾಗ್ತಾ ಇರಲಿಲ್ಲ, ಇಷ್ಟೊಂದು ಕೋಮುವಾದಿಗಳು ಮೆರೆಯೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ.
ಹೌದು.
ಲಂಕೇಶರ ಭಯ ಇತ್ತು. ಮೊಟ್ಟ ಮೊದಲು ಅವ್ರಿಗೆ ಚಡ್ಡಿಗಳು ಅಂತ ಹೆಸರಿಟ್ಟಿದ್ದೆ ಲಂಕೇಶ್.
ಹ್ಞೂ,
ಚಡ್ಡಿ ಛತ್ರರು ಅಂತ ಬರೆದ್ರಲ್ಲ ಪ್ರಜಾವಾಣಿಯಲ್ಲಿ, ಚಡ್ಡಿಗಳು ಅಂತ ಹೆಸರಿಟ್ಟಿದ್ದೆ.
ಹೌದೌದು. ಹ್ಞೂ,
ಮತ್ತು ಇವತ್ತಿಗೂ ಕೂಡ ಅವ್ರನ್ನ ಚಡ್ಡಿಗಳು ಅಂತಲೇ ಕರೀತಾರೆ.
ಬಹುಶಃ ಅವಾಗ ಅಂದರೆ ಜನತಾ ಪರಿವಾರ, ಜನತಾ ಮೂವ್ಮೆಂಟ್ ಅಂದ್ರೆ ಹಂಗಿತ್ತಲ್ಲ, ಅದು ಅದು ಆಂಟಿ ಕಾಂಗ್ರೆಸ್ ಅನ್ನೋ ರೀತಿ ಇದಿತ್ತು.
ಹೌದು ಹೌದು
ಕರ್ನಾಟಕದಲ್ಲಿ ಬಹುಶಃ ಈ ಜನತಾ ಪರಿವಾರ ಅಂದರೆ ಜೆ ಡಿ ಎಸ್ ಇಷ್ಟು ದಿಕ್ಕು ತಪ್ತಿರ್ಲಿಲ್ಲ ಅನ್ಸುತ್ತೆ ಲಂಕೇಶ್ ಅಂತವ್ರು ಇದ್ದಿದ್ರೆ.
ಖಂಡಿತ ಭಯ ಇರ್ತಿತ್ತು, ಭಯ ಇರ್ತಿತ್ತು.
ಹ್ಞೂ ಹ್ಞೂ
ಈವನ್ ಪ್ರೈಮ್ ಮಿನಿಸ್ಟರ್ ಆಗಿದ್ದಂತಹ ದೇವೇಗೌಡರು ಅಲ್ಲಿಂದ ಹಾಟ್ಲೈನಲ್ಲಿ ಫೋನ್ ಮಾಡ್ತಾಯಿದ್ರು.
ಹ್ಞೂ
ಒಂದು ಸಾರಿ ಮೀಟಿಂಗ್ ನಡೀತಾ ಇದೆ ನಮ್ಮದು, ಎಡಿಟೋರಿಯಲ್ ಮೀಟಿಂಗು, ಫೋನ್ ಬಂದುಬಿಡ್ತು. ಆ ಗಿರಿ ಅಂತ ಒಬ್ಬ ಹುಡುಗ ಇದ್ದ, ಅವನು ಮೇಷ್ಟ್ರಿಗೆ ಭಾಳ ಆಪ್ತ. ಅವನು ಬಂದಿದ್ದೆ, ಸರ್ ಇದು ದೇವೇಗೌಡರು ಪ್ರಧಾನಮಂತ್ರಿಗಳು ಫೋನ್ ಮಾಡಿದ್ದಾರೆ ಅಂತೇಳಿ. ಆಮೇಲೆ ಇವರು ಸರ್ ಮಾತಾಡಿ ಅಂತ ಹೇಳಿದ್ರೆ, ಏ ನಾನ್ಯಾಕೆ ಮಾತಾಡಲಿ, ನೀವು ಹೋಗಿ ಮಾತಾಡಿ ಅಂತೇಳಿ. ನಾನು ಹೋಗಿ ಮಾತಾಡಿದೆ. ನಾನು ಎತ್ಕೊಟ್ರೆ ದೇವೇಗೌಡರು ಪ್ರಧಾನಮಂತ್ರಿ. ಹಾಂ ಸರ್ ಏನು ಸರ್ ಅಂತ ಕೇಳಿದೆ. ಅಲ್ಲಪ್ಪ ನಿಮ್ಮ ಎಡಿಟರ್ಗೆ ಹೇಳಪ್ಪ, ನನ್ನ ಮೇಲೆ ಕೋಪ ಇದ್ದರೆ ಕಪಾಳಕ್ಕೊಂದು ಹೊಡೆದು ಬಿಡಲಿ, ಹಿಂಗೆಲ್ಲ ಯಾಕೆ ಬರೀತಾರೆ ಅಂತ ಹೇಳಿದ್ರು. ಆಯ್ತು ಸರ್ ನಾನು ಹೇಳ್ತೀನಿ ಅಂತಂದರು. ಆಮೇಲೆ ಇಟ್ಬಿ ನಾನು ಇಟ್ಬಿಟ್ಟೆ, ಹೋದೆ. ನನಗೆ ಇನ್ನೊಂದೇ ಹೇಳ್ಕಳಿದ್ರು, ನಾನು ಸದ್ಯಕ್ಕೆ ಹೇಳಿಲ್ಲ ಅದನ್ನು. ಮೇಷ್ಟಲ್ಲಿ ಅಂತ ಕೇಳ್ತಾ ಇದ್ದಾರೆ, ಏನು ಹೇಳೋದು ಅಂತ ಗಿರಿ ಹೇಳಿದಾಗ ತೀರ್ಕೊಂಬಿಟ್ರು ಅಂತೇಳಿ ಅಂತ ಹೇಳ್ತೀವಿ. ಆಮೇಲೆ ಬಂದು ಹೇಳಿದೆ ನಾನು, ಸರ್ ಹಿಂಗೆ ಹೇಳ್ತಾ ಇದ್ದಾರೆ ಇವರು ದೇವೇಗೌಡರು, ಅದಕ್ಕೆ ಫೋನ್ ಮಾಡಿದ್ರು ಅಂತ. ನೋಡಿಯಾ, ನಾವು ಪತ್ರಕರ್ತರು, ನೀನು ಕೆಟ್ಟದ್ದು ಮಾಡಿದಾಗ ಬೈದು ಬರಿತೀವಿ, ನೀವು ಒಳ್ಳೇದು ಮಗ ಹೊಗಳು ಬರಿತೀವಿ. ನಾನು ಅವ್ರ ಮೇಷ್ಟ್ರಲ್ಲ, ಕಪಾಳ ಕೊಡೋದು ಅವ್ರನ್ನ ತಿದ್ದೋಕೆ ಏನೋ ಅರ್ಥ ಮಾಡ್ಕೋಬೇಕಷ್ಟೇ ಅಂತ ಹೇಳ್ಬಿಟ್ರೆ.
ಹ್ಞೂ ಹ್ಞೂ
ಅಂದರೆ ನಿಷ್ಠುರತೆ ಅಂದರೆ ಅದು
ಬರೀತೀನಿ ಅಷ್ಟೇ, ನಾನು ಕಪಾಳ ಕೊಡ್ತಿರ್ಬೇಕಾದ್ರೆ ನನ್ನ ಕೆಲಸ.
ನನ್ನ ನನ್ನ ಕೆಲಸ ಅಲ್ಲ, ಅದು ಕಪಾಳ ಕೊಡೋ ಕೆಲಸ ಅಲ್ಲ, ಅದನ್ನು ಬರಿತೀರಷ್ಟೇ.
Okay sir, thank you. ಇಷ್ಟೊತ್ತು ಲಂಕೇಶ್ ಬಗ್ಗೆ ಭಾಳ ಮಾತಾಡಿದ್ರಿ, ತುಂಬ ತುಂಬ ಖುಷಿ ಆಯಿತು. Thank you ವೀಕ್ಷಕರೇ ನಿಮಗೂ. ಒಂದು ನಾನು ಆಗಲೇ ಹೇಳ್ದಂಗೆ ಲಂಕೇಶ್ ಇವತ್ತಿಗೂ ಪ್ರಸ್ತುತ, ನನ್ನ ಪ್ರಕಾರ ಮುಂದಕ್ಕೂ ಪ್ರಸ್ತುತ ಅವರು. ಹಾಗಾಗಿಯೇ ಲಂಕೇಶ್ ಹೇಗಿದ್ದರು, ಅವ್ರ ಬರವಣಿಗೆ, ಅವ್ರ ಯೋಚನೆ, ಅದು ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂಗೆ ಅವರು ಯಾವ ರೀತಿ ಯೋಚನೆ ಮಾಡ್ತಿದ್ರು ಅನ್ನೋದು ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಇದು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಧರಣೀಶ್ ಬೂಕನಕೆರೆ. ನಿಮ್ಮಲ್ಲಿ ಎಗೈನ್ ಒಂದು ಮನವಿ, ವಾರ್ತಾ ಭಾರತೀಯ ಫೇಸ್ಬುಕ್ಕು, ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಇದರುಗಳನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.